ಚನ್ನಬಸವಣ್ಣವರು ಮೂರು ಮಾತು ಹೇಳಿದರೆ, ಮೂರು ಜನ ಗುರುಗಳು, ಒಬ್ಬ ಸಾಧಕ ಗುರು, ಸಿದ್ಧ ಗುರು, ಅವತಾರಿ ಗುರು ಅಂತ. ಸ್ವಲ್ಪ ಒಂದೆರಡು ಮಾತು ಕೇಳಬೇಕು. ಸಾಧಕ ಗುರು ತನ್ನ ಸಾಧನಾ ಅವಸ್ಥೆಯಲ್ಲಿ ಇರುವುದರಿಂದ ಇನ್ನೊಬ್ರಿಗೆ ಉದ್ಧಾರ ಮಾಡೋಕ್ಕಾಗುವುದಿಲ್ಲ, ಅವನಿಗೆ ಬೋಧನಾ ಮಾಡ್ತಾನೆ, ಮಾರ್ಗದರ್ಶನ ಮಾಡ್ತಾನ. ಇವ ಸಾಧಕ ಗುರು. ಸಿದ್ಧ ಗುರು ಅಂದ್ರೆ ತಾನು ಸಿದ್ಧ ಆಗಿರ್ತಾನ, ಜೊತೆಗೆ ಒಂದು ನಾಲ್ಕು ಮಂದಿನ ಉದ್ಧಾರ ಮಾಡ್ತಾನ, ಅವ ಸಿದ್ಧ ಗುರು. ಅವತಾರಿ ಗುರು ಅಂತ ಒಬ್ಬ ಅದಾನ, ಅವ ಅಕಸ್ಮಾತಾಗಿ ಈ ಭೂಮಿಗೆ ಬಂದ ಅಂದ್ರೆ ಭವಿ ಭಕ್ತ, ಆ ಜಾತಿ ಈ ಜಾತಿ, ಕೀಳು ಮೇಲು, ಶ್ರೀಮಂತ ಬಡವ, ಏನು ಅದು ಇದು, ಉಚ್ಚ ನೀಚ ಅಂತ ಏನು ನೋಡ್ಲಾರ್ದ ಹ್ಯಾಂಗ ನದಿ ಎಲ್ಲವನ್ನ ಕೊಚ್ಕೊಂಡು ಹೋಗತ್ತಲ್ಲ, ಹಂಗ ಕೊಚ್ಕೊಂಡು ಎಲ್ಲರನ್ನ ಮುಂದೆ ಕರ್ಕೊಂಡು ಹೋಗ್ತಾನ. ಅವನೇ ಅವತಾರಿ ಗುರು, ಅವನೇ ಬಸವೇಶ್ವರ, ಅವನೇ ಬಸವಾದಿ ಶರಣರೇ ಅವರ ಅವತಾರಿ ಗುರುಗಳು ಅಂತ ಚನ್ನಬಸವಣ್ಣ ವಚನ ಬರೆದಾರ. ಎಲ್ಲರೂ ಎಲ್ಲರನ್ನ ಉದ್ಧಾರ ಮಾಡಬೇಕಂತ ನಾವು ಸಿದ್ಧರಾಗಿವಲ್ಲ, ಅಷ್ಟು ಸುಲಭದ ಮಾತಲ್ಲ. ಮತ್ತೊಂದು ಯಾವುದಾದ್ರೂ ಅವತಾರಗಳು ಅಲ್ಲಲ್ಲಿ ಬರಬೇಕಾಕತ್ತೆ. ಆದ್ರೆ ದಾರಾ ಬೇಂದ್ರೆ ಅಂದ ಬಂದು ಅವತಾರಗಳು ಇಲ್ಲಂತಲ್ಲ, ಆದ್ರೆ ಈಗ ಅವತಾರಗಳು ಬರವಲವಾಗ್ಯಾವ. ಏನ್ ಮಾಡ್ಬೇಕಂತ ಕೇಳಿದ್ರೆ, ನೀರ ದೇವರು ಬಂದ, ಬುದ್ಧ ದೇವರು ಬಂದ, ಎಲ್ಲಾ ದೇವರು ಬಂದವಯ್ಯ, ಆದರೆ ಅನ್ನ ದೇವರು ಬರಲಿಲ್ಲವಯ್ಯ. ಎಲ್ಲರೂ ಉಪದೇಶ ಮಾಡಿದ್ರು, ಉದ್ಧಾರ ಮಾಡಿದ್ರು, ಆದ್ರೆ ಅನ್ನ ತಂದು ಕೊಡೋರು ಯಾರಿಲ್ಲ. ನಾಮ ದುಡಿದು ಸಂಪಾದನೆ ಮಾಡ್ಬೇಕಾಕತಿ. ಅದಕ್ಕಾಗಿ ಎದ್ದು ನಿಲ್ಲು ಜೀವದೇವನೇ. ಬಹಳ ಅದ್ಭುತವಾದ, ಪ್ರತಿಯೊಬ್ಬರು ಎದ್ದು ನಿಂತ್ಕೋಬೇಕಾದಂತ ಒಂದು ಜೀವ, ಪ್ರತಿಯೊಂದು ಜೀವ ಎದ್ದು ನಿಂತು ಸಾಧನೆಗೆ ತೊಡಗಬೇಕಾದಂತ ಒಂದು ಅದ್ಭುತವಾದಂತ ಒಂದು ಸಾಧಕರು ನಾವು ಆಗಬೇಕಾಗ್ತದೆ. ಅಂತ ಜೀವ ಉದ್ಧಾರವನ್ನ, ಆತ್ಮ ಉದ್ಧಾರವನ್ನ ಮಾಡುವುದಕ್ಕಾಗಿ ಬಂದಿರುವಂತ ಬಸವಾದಿ ಶರಣರಲ್ಲಿ ಬಸವ ಪ್ರಥಮವಾಗಿದ್ದಾನೆ ಅನ್ನುವಂಥ ಮಾತನ್ನ ಹೇಳ್ತಾ, ಅವತಾರಿ ಗುರುಗಳು ನೆನಪಿಟ್ಕೋಬೇಕು ಸ್ವಲ್ಪ ಕೆಲವು ವಿಷಯಗಳು. Understanding is the best character ಅಂದರೆ ಒಬ್ಬೊಬ್ರಿಗೆ ಒಂದೊಂದು ನಮೂನೆ ಅರ್ಥ ಆಗ್ತದೆ. ಯಾರೇನು ಮಾಡೋಕ್ಕಾಗ್ತತೆ? ವಯಸ್ಸಿನವ್ರಿಗೆ ಒಂದು ಅರ್ಥ ಆಕತಿ, ವಯಸ್ಸಾದವ್ರಿಗೆ ಒಂದು ಅರ್ಥ ಆಕತಿ, ಸಣ್ಣ ಹುಡುಗರಿಗೆ ಒಂದು ನಮೂನೆ ಅರ್ಥ ಆಕತಿ, ಇನ್ನು ಮುದಿ ಕಾಲದಾಗ ಒಂದು ನಮೂನೆ ಅರ್ಥ ಆಕತಿ, ಸಾಧಕರಿಗೆ ಒಂದು ನಮೂನೆ. ಯಾರ್ಯಾರು ಎಷ್ಟೆಷ್ಟು ಕೆಪಾಸಿಟಿ ಇದೆ ಆ ಮೂಲಕವಾಗಿ ಈ ಮಾತುಗಳು ಅರ್ಥ ಆಗ್ತಾವೆ ಅನ್ನುವಂಥ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಈ ಸಮಾಜದಲ್ಲಿ ಬಸವ ದರ್ಶನ ಪ್ರವಚನ ಇರುವುದರಿಂದ ಬಸವಣ್ಣವರನ್ನೇ ಕೇಂದ್ರವಾಗಿಟ್ಟುಕೊಂಡು ಹೇಳುವಂತ ಕೆಲವು ಮಾತು ಏನಂದ್ರೆ, ಬಸವ ಭಕ್ತಿ ಭಂಡಾರಿ, ಬಸವ ಭಕ್ತ ಅನ್ನುವಂಥದ್ದು ನೀವು ಕೇಳಿದ್ರೆ ಬಹಳ ಜನ ಮಾತಾಡ್ತಾರೆ. ಹೌದು, ಅಲ್ಲಂತ ಯಾರಂದಾರ? ಅರವಿಂದ್ರ ಹೇಳ್ತಾರೆ, ಅರವಿಂದ್ರ ಪೂರ್ಣಯೋಗಿ ಹೇಳ್ತಾರೆ, ಭಕ್ತಿಗೆ ನಿಲುಕಲಾರದ್ದು ಒಂದೂ ಇಲ್ಲ, ಅದಕ್ಕಾಗಿ ಭಕ್ತಿ ಎಲ್ಲ ನಿಲುಕಿಸಿಕೊಂಡಿದೆ. ಸ್ವಲ್ಪ ಅರ್ಥ ಮಾಡ್ಕೋಬೇಕು ನೀವು. ಭಕ್ತಿಗೆ ನಿಲುಕಲಾರದ್ದು ಒಂದೂ ಇಲ್ಲ ಅಂದ್ರೆ ಎಲ್ಲ ನಿಲುಕಿಸ್ಕೋತದಂತದು. ಪರಿಪೂರ್ಣವಾಗಿರುವಂತ ವಸ್ತುವನ್ನು ಹಿಡಿಯುವುದಕ್ಕೆ ಒಂದೇ ಒಂದು ದಾರ ಅದ, ಅದು ಭಕ್ತಿ ಹೊರತುಪಡಿಸಿ ಬೇರೆ ಇಲ್ಲ. ಯಾರೋ ಒಬ್ಬ ಶಿಷ್ಯರು ಕೇಳಿದ್ರಂತೆ ನಮ್ಮ ರಮಣ ಮಹರ್ಷಿಗಳಿಗೆ, ಏನ್ರಿ ಬಹಳ ನೀವು ಬರೇ ಜ್ಞಾನ ಜ್ಞಾನ ಆತ್ಮಜ್ಞಾನ ಅಂತ ಹೇಳ್ತೀರಿ, ನಿಮ್ಮಲ್ಲಿ ಭಕ್ತಿಗೆ ಸ್ಥಾನ ಇಲ್ಲ ಏನು ಅಂತ ಕೇಳಿದ್ರಂತೆ. ಕೇಳ್ರಿ, ಬಹಳ ಚಂದ ದೊಡ್ಡವ್ರ ಮಾತು ಹಿಂಗಿರ್ತಾವಲ್ಲ.
ಆವಾಗ ಅವ್ರು ರಮಣ ಮಹರ್ಷಿಗಳು ಹೇಳಿದ್ರಂತ, ತಮ್ಮ ಜ್ಞಾನ ಹಡದಾಕಿನೇ ಭಕ್ತಿ, ಭಕ್ತಿಯೇ ಮಾತೆ, ಜ್ಞಾನವೇ ಮಗು. ನೆನ್ಪಿಟ್ಕೋಬೇಕು ಈ ಮಾತು. ಭಕ್ತಿಯೇ ತಾಯಿ, ಅದು ಮಾತೃಸ್ಥಾನದ ಭಕ್ತಿಯಿಂದಲೇ ಜ್ಞಾನ ಉತ್ಪನ್ನ ಆಗ್ಯದ ಹೊರತಾಗಿ ಭಕ್ತಿ ಇಲ್ಲದ ಜ್ಞಾನ ಉತ್ಪನ್ನ ಆಗೋದಿಲ್ಲ, ಭಕ್ತಿನೇ ಆಧಾರ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂಥ ಭಕ್ತಿ ಭಂಡಾರಿ, ಭಕ್ತಿಯ ಸಮುದ್ರ ಸಾಗರವಾಗಿರುವಂಥ ಬಸವಣ್ಣಗ ಎಲ್ಲಾ ಸಿದ್ಧಿಗಳು ಸಂಪತ್ತುಗಳು ಎಲ್ಲರೂ ಹರಿದಹರಿದು ಬಂದು ಯಾಕೆ ಕೂಡಿದ್ರಂದ್ರೆ, bhakti is greater than yoga, bhakti is greater than karma ಅನ್ನುವಂಥ ಮಾತನ್ನು ವಿವೇಕಾನಂದರು ಬರೆದಿಟ್ಟೋಗ್ಯಾರ. ಅದಕ್ಕಾಗಿ ಭಕ್ತಿಯ ಆಧಾರ ಭಕ್ತಿ ಎಂಬ ಪೃಥ್ವಿಯ ಮೇಲೆ ಇಷ್ಟು ಸುಂದರವಾಗಿ ಹೇಳ್ತಾರೆ. ಅದಕ್ಕಾಗಿ ಬಸವಣ್ಣ ಸುಜ್ಞಾನಿ ಆಗಿದ್ದ. ಬರೀ ಒಂದಲ್ಲ, ನೀವು ಅಕ್ಕಮಾದ ವಚನ ಓದಿದ್ರೆ ಗೊತ್ತಾಕತ್ ಎಷ್ಟು ಕ್ಯಾರೆಕ್ಟರ್ ಇದ್ದು ಬಸವೇಶ್ವರರಂತ. ಹಂಗೆ ಕಂಪ್ಲೀಟ್ ಪರಿಪೂರ್ಣ ವ್ಯಕ್ತಿತ್ವ ಅದು ಬಸವೇಶ್ವರರಿಗಿತ್ತು. ಅದಕ್ಕಾಗಿ ಅವರು ಅವತಾರಿಗಳು, ಮಹಾವತಾರಿಗಳು. ನೀವೆಲ್ಲ ಕುವೆಂಪು ಅವರು ಒಂದು ಪದ್ಯ ಕೇಳಿರಿ, ಎಲ್ಲರಿಗೂ ಗೊತ್ತೈತಿ. ಆದ್ರೆ ಪದ್ಯವನ್ನು ಒಂದು ಸ್ವಲ್ಪ ವಿಚಾರ ಮಾಡೋದಾಕತಿ. ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ. ಈಗ ಬರೋದೇ ಕಾರ್ತಿಕ ಮಾಸ. ಅದೇನು ಬಹಳ ದಟ್ಟವಾದ ಕತ್ಲಿರ್ತದ, ಬಹಳ very dark night, dark night ಅಂತೀವಿ. ಭಯಂಕರ ದಟ್ಟವಾದ ಕತ್ತಲೆಯಲ್ಲಿ ಬೆಳಕೆ, ಅದಕ್ಕಾಗಿ ಎಲ್ಲ ಕಡೆ ದೀಪ ಹಚ್ತಾರ ಕಾರ್ತಿಕ ಮಾಸದಲ್ಲಿ. ಅದಕ್ಕೆ ಕುವೆಂಪು ಅವ್ರು ಎಷ್ಟು ಜಾಣ್ರದಾರ ಅಂದ್ರೆ, ಜಗದ ಕವಿ ಯುಗದ ಕವಿ ಅಂತ ಬರ್ದಾರ ಬೇಂದ್ರೆ ಅವರು ಕುವೆಂಪು ಅವ್ರ ಬಗ್ಗೆ. ಅವ್ರು ಈ ಪದ್ಯ ಬರ್ದಾರ, ಇದು ಒಂದು ಪದ್ಯನೇ ಸಾಕು ಬಸವಣ್ಣವ್ರ ಬಗ್ಗೆ, ಮತ್ತೆ ಅವ್ರಿಗೇನು ಬರೀದೇ ಬೇಡ ಅಂತದ್ದು ಬರ್ದಾರ. ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಬಟ್ಟೆಗೆಟ್ಟವರಿಗೆ ಒಂದೊಂದು ದಿಕ್ಕಾಗಿ 8 ಶತಮಾನಗಳ ಹಿಂದೆ. ದೇವ ದಯವೊಂದು ಹೇ ಧೀರವತಾರಿ, ಓ ಅಧ್ಯಾತ್ಮ ಕ್ರಾಂತಿವೀರ ಅನ್ನುವಂಥ ಅದ್ಭುತವಾದಂಥ ಮಾತು ಹಿಂಗೆ ಬರ್ದಾರಲ್ಲ. ದಯೇ ದೇವರು ಡಿಫರೆನ್ಸೇ ಇಲ್ಲ. ಎಲ್ಲಿ ಕರುಣೆ ಅದ, ಎಲ್ಲಿ ದಯೆ ಅದ, ಅದೇ ದೇವರು, ಅದಕ್ಕೆ ವ್ಯತ್ಯಾಸ ಇಲ್ಲ ಅನ್ನುವಂಥ ಒಂದು ಅದ್ಭುತವಾಗಿರುವಂಥ ಒಂದು ಗುಣಕ್ಕೆ ನೋಡ್ರಿ, ಗುಣನೇ ದೇವರು, ದಯಾ ಕರುಣಾನೇ ದೇವರು ಅಂತ ಬರೆದಿಟ್ಟು ಹೋಗ್ಯಾರ. ಅಷ್ಟೇ ಅಲ್ಲ, ಅದ್ರಾಗ ಒಂದು ಅದ್ಭುತವಾದ ಮಾತು ಬರ್ತಾರ, ಧೀರವತಾರ, ಎಲ್ಲ ಅವತಾರ ಬಂದಾವ, ಕೃಷ್ಣಾವತಾರ, ಬುದ್ಧಾವತಾರ, ಮಹಾವೀರ, ಎಲ್ಲ ಅವತಾರಗಳು ಒಂದೊಂದಾದ್ರೆ ನೀನು ಧೀರವತಾರಿ, ಅಧ್ಯಾತ್ಮ ಕ್ರಾಂತಿ ವೀರ ಅನ್ನುವಂಥ, ಆ ಕ್ರಾಂತಿ ವೀರ ಅನ್ನುವಂಥ ಶಬ್ದ, ಆ ಧೀರವತಾರ ಅನ್ನುವಂಥ ಶಬ್ದ. ಅಯ್ಯೋ ನಿನ್ನೆತ್ತರಕ್ಕೆ ಏರಲಾರದೆ ಇಂದು ನಾವು ನೊಂದಿಗವಯ್ಯ. ನಿನ್ನೆತ್ತರಕ್ಕೆ ಏರಕ್ ನಮ್ಮ ಕೈಲಿ ಆಗ್ವಲ್ದಪ್ಪ, ಇವತ್ತು ನಮಗೆ ತ್ರಾಸ ಆಗ್ಲಕತ್ತೈತಿ, ನೋವು ಆಗ್ಲಕತ್ತೈತಿ. ಬಸವ ಯಜ್ಞದಲ್ಲಿ ಹೋಮಕೂಪದಲ್ಲಿ ಬಿದ್ದು ನರಳುವ ಬಡಜೀವಿಗಳನ್ನು ಎತ್ತಿದೆ ವೇದಾಂತ ವಿಜ್ಞಾನಿ ಅನ್ನುವಂಥ ಅದ್ಭುತವಾದಂಥ ಮಾತುಗಳನ್ನು ಬರ್ದಾರ. ದಯವಿಟ್ಟು ಅಂತ ಓದ್ರಿ, ಅರ್ಥ ಮಾಡ್ಕೊಳ್ರಿ, ಅನುಭವಿಸ್ರಿ, ಬಸವೇಶ್ವರ ಅರ್ಥ ಆಗ್ತಾನೆ ಅನ್ನುವಂಥ ವಿಚಾರವನ್ನು ಹೇಳ್ತಾ, ಬಸವೇಶ್ವರ Was the first free thinker of India. He will be called as the Martin Luther King of the India ಅಂತ ಮಾರ್ಟನ್ ಲೂಥರ್ ಬರೆದಿಟ್ಟು ಹೋಗ್ಯಾನ. ಅದುವೇ ಬಸವ ದರ್ಶನ ಪ್ರವಚನದ ಒಂದು ಕೇಂದ್ರ ಬಿಂದು ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ನಿಜಗುಣ ಶ್ರೀಗಳವರು ಅವರು ಬಸವ ಬಿಟ್ಟರೆ ಬೇರೆ ಏನೂ ಇಲ್ಲ, ಉಳಿದ ಶರಣರು ಇರ್ತಾರೆ ಇಲ್ಲ ಅಂತಲ್ಲ, ಅವರಿಗೆ ಬಸವನೇ ಆಧಾರ, ಬಸವನೇ ಮುಖ್ಯವಾಗಿಟ್ಟುಕೊಂಡು ಎಲ್ಲ ಕಡೆ ಪ್ರಚಾರವನ್ನು ಮಾಡ್ಯಾರಂತೇಳಿ ಅವ್ರು ಇಷ್ಟು ಪಾಪ್ಯುಲರ್ ಆಗ್ಯಾರ, ಪಬ್ಲಿಸಿಟಿ ಆಗ್ಯಾರ ಹೊರತಾಗಿ ಬಸವಣ್ಣವ್ರನ್ನ ಅಷ್ಟು ಬಿಟ್ಟಿದ್ರೆ ಅವ್ರಿಷ್ಟು ಪಾಪ್ಯುಲರ್ ಆಗ್ತಿದ್ದಿಲ್ಲ ಅನ್ನುವಂಥದ್ದು ಕೂಡ ನಾವು ನೆನಪಿಟ್ಕೋಬೇಕಾಗ್ತದೆ. ಬಸವ ಹೃದಯವೇ, ಆ ಬಸವ ಪ್ರೇಮವೇ, ಬಸವ ಸ್ಮರಣೆಯೇ, ಅವ್ರ ಮೇಲಿರುವಂಥ ಶ್ರದ್ಧಾ ಭಕ್ತಿಯೇ ಇವತ್ತು ನಿಜಗುಣಾನಂದ ಶ್ರೀಗಳವರನ್ನ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆಸಿದೆ ಅನ್ನುವಂಥ ಮಾತನ್ನು ಹೇಳ್ತಾ ವಿವೇಕಾನಂದರು ಒಂದೆರಡು ಮಾತು ಹೇಳ್ತಾರೆ. ಅದೊಂದು, if you do not allow a man to become a lion, ಕೇಳಿ ಚಂದದು. If you do not allow a man to become a lion, she or he will become a fox. It ಚಂದದಲ್ಲ ಇದು. ನೀವು ಈ ಸಮಾಜದಲ್ಲಿ ಯಾರಾದ್ರೂ ಯುವಕರನ್ನ, ಯುವತಿಯರನ್ನ, ದಷ್ಟಪುಷ್ಟಿ ಇರುವಂತವ್ರನ್ನ ಏನಾರು ಮಾಡ್ಬೇಕನ್ನಂಥವ್ರನ್ನ, ಇಂಥ ಯುವಕರು ಏನಾದ್ರೂ ಈ ಸಮಾಜದಲ್ಲಿ ಸಾಧಿಸಬೇಕು, ಧಾರ್ಮಿಕರಾಗಬೇಕು, ಆಧ್ಯಾತ್ಮಿಕ ಜೀವಿಗಳಾಗಬೇಕು, ಹೋರಾಟ ಮಾಡಬೇಕು, ಏನಾದ್ರೂ ಸಮಾಜದಲ್ಲಿ ಪರಿವರ್ತನೆ ತರಬೇಕಂತ ತಿಳ್ಕೊಂಡು ಹೋರಾಟ ಮಾಡ್ತಾರಲ್ಲ, ಅವರಿಗೆ ನೀವು ಬೆನ್ನು ತಟ್ಟಿ ಮುಂದೆ ಬಿಡ್ಲಿಲ್ಲ ಅಂದ್ರೆ ಅವ್ರನ್ನ ತಿಳ್ಕೊಬೇಡ್ರಿ, ಮತ್ತೆ ಅವ್ರ ಮೇಲೆ ಹೇಗೆ ಹೇಳಿ ಹಾಕಿ ಹೇಳಕತ್ತೀನಂತಲ್ಲ. ಈ ಸಮಾಜದಾಗ ಒಟ್ಟ ಯುವಶಕ್ತಿ. If you do not allow a man to become a lion, ಒಬ್ಬ ಮನುಷ್ಯನನ್ನ ನೀವು ಸಿಂಹ ಆಗೋದಕ್ಕೆ ಬಿಡ್ಲಿಲ್ಲ ಅಂದ್ರೆ she or he will become a fox. ಅವಾಗ ಯುವತಿ ಯುವಕರಿಗೆ ಏನಾಗ್ತಾರೆ, ಈ ಸಮಾಜದಾಗ ಅವಕಾಶ ಕೊಡ್ಲಿಲ್ಲ ಅಂತ ನರಿ ಆಗ್ತಾರಂತ. ನರಿಗಳು ಏನು ಕೆಲಸ ಮಾಡ್ತಾರೆ ನಿಮಗ್ ಗೊತ್ತೈತಿ. ಅದಕ್ಕಾಗಿ ಅವಕಾಶ ಕೊಡ್ರಿ, ಬೆನ್ನ ತಟ್ರಿ, ಬೆಳೆಸ್ರಿ, ಚಲೋ ಆಕಾರ ಕೆಲಸ ಮಾಡ್ತಾರ ಅಂತ ಶರಣರು ಏನು ಮಾಡ್ಯಾರ ಅಂತಂದ್ರೆ, ಸಣ್ಣ ಪುಟ್ಟ ಮಂದಿಗೆ, ಹಿಂದ ಇದ್ದವರಿಗೆ ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ ಅಂತ ಎಲ್ಲರಿಗೆ ಬೆನ್ನ ತಟ್ಟಿ ಎಚ್ಚರಿಸಿ ಎಲ್ಲರನ್ನ ಮುಂದೆ ತಂದಿರುವಂತ, ಮೇಲೆ ತಂದಿರುವಂತ ಕೀರ್ತಿ ಬಸವಾದಿ ಶರಣರಿಗೆ ಸಲ್ತದೆ, ಬಸವೇಶ್ವರರಿಗೆ ಸಲ್ತದೆ.